Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ ಗೈಸ್, ಅಂದರೆ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಇವಾಗ ನಾನು ಒಂದು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಯಾರಿಗೆಲ್ಲ ಎಷ್ಟು ಓಟ್ಸ್ಗಳು ಬಿದ್ದಿದೆ ಮತ್ತು ಮನೆಯಿಂದ ಧರ್ಮ ಅವರು ಈಚೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಯಾರ್ಯಾರು ಇದುವರೆಗೂ ಅಂದರೆ ಇನ್ನೋವರೆಗೂ ಕೂಡ ಆ ವಿಡಿಯೋ ನೋಡಿಲ್ಲ ಅಂದರೆ ಮೊದಲು ಹೋಗ್ಬಿಟ್ಟು ಆ ವಿಡಿಯೋ ನೋಡಿ. ಓಕೆ ಗೈಸ್, ಅಂದರೆ ಇವಾಗ ಬರ್ತಾರೋ ಅಪ್ಡೇಟ್ ಏನಪ್ಪ ಅಂತಂದರೆ ಈ ವಾರದ ಕಿಚ್ಚನ ಚಪ್ಪಾಳೆ ಏನಿದೆ ನೋಡಿ. ಸೊ ಈ ವಾರದ ಕಿಚ್ಚನ ಚಪ್ಪಾಳೆನ ಉಗ್ರ ಮಂಜೂರಿ ಕೊಟ್ಟಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಅಂದರೆ ನಾನು ಮೊದಲೇ ಹೇಳಿದ್ದೆ ನಾನು, ಅಂದರೆ ಈ ವಾರದ ಉತ್ತಮನ ಮೋಕ್ಷಿತ ಕೊಟ್ಟಾಗಲೇ ನಾನು ಹೇಳಿದ್ದೆ ನಾನು, ಯಾಕಂದರೆ ಈ ವಾರದಲ್ಲಿ ಆಟಗಳು ಅಂತ ಬಂದಾಗ ಚೆನ್ನಾಗಿ ಆಡಿದ್ದು ಉಗ್ರ ಮಂಜು ಅವರಲ್ಲಿ. ಫಿಸಿಕಲ್ ಟಾಸ್ಕ್ ಇರಲಿ, ಮೆಂಟಲ್ ಟಾಸ್ಕ್ ಇರಲಿ, ಅಥವಾ ಏನು ಗೊತ್ತಾ ಇವಾಗ ವಾದ ಮಾಡೋದು, ಜಗಳ ಮಾಡೋದು, ಅಥವಾ ಏನೇ ಒಂದು ಟ್ಯಾಕ್ಟಿಕ್ಸ್ ಮಾಡಬೇಕಂತ ಬಂದರೂ ಕೂಡ ಉಗ್ರ ಮಂಜೂರೇ ಮೊದಲು ಇದ್ದಿದ್ದಲ್ಲಿ ಪ್ರತಿಯೊಂದು ಟಾಸ್ಕ್ ಆದರೂ ತಗೊಳ್ಳಿ ನೀವು, ಎಲ್ಲದರಲ್ಲೂ ಕೂಡ ಅವ್ರದ್ದೇ ಒಂದು ಮಾಸ್ಟರ್ ಮೈಂಡ್ ಇದ್ದಿದ್ದು. ಇನ್ಫ್ಯಾಕ್ಟ್ ಅವ್ರು ಸ್ವಲ್ಪ ಮೋಸ ಮಾಡಿ ಧನರಾಜ್ ಹತ್ರ ಇದ್ದಂಥ ದುಡ್ಡು ಕೂಡ ಎತ್ಕೋತಾರೆ. ಅದಾದಮೇಲೆ ನಮ್ಮ ಚೈತ್ರ ಮೇಲೆ ಅಟ್ಯಾಕ್ ಮಾಡ್ತಾರಲ್ಲ ಎಲ್ಲರೂ ಮನೆಯವರೆಲ್ಲ ಕೂಡ ಸೇರ್ಕೊಂಡ್ಬಿಟ್ಟು, ಗೌತಮಿ ಆಯಿತು, ಗೋಲ್ಡ್ ಸುರೇಶ್ ಆಯಿತು, ಐಶ್ವರ್ಯ ಅವರಾಯಿತು, ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಚೈತ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿಕೊಟ್ಟಿದ್ದು ಕೂಡ ಉಗ್ರ ಮಂಜು ಅವರಲ್ಲಿ. ಸೊ ಈ ವಾರದಲ್ಲಿ ಒಂದು ಅಂದರೆ ತುಂಬ ಚೆನ್ನಾಗಿ ಆಟ ಆಡಿದ್ರು. ಇನ್ಫ್ಯಾಕ್ಟ್ ಅವರೇ ಕೂಡ ಕ್ಯಾಪ್ಟನ್ ಕೂಡ ಆದರು ಈ ವಾರದ್ದು. ಸೊ ಅದರಿಂದ 100% ರಿಸರ್ವ್ ಮಾಡ್ತಾರೆ ಉಗ್ರ ಮಂಜು ಅವರು. ಕಿಚನ್ ಚಪ್ಪಾಳೆ ಆಯಿತು, ಉತ್ತಮನು ಕೂಡ. ಬಟ್ ಮನೆಯವ್ರಿಗೆಲ್ಲ ಉಗ್ರ ಮಂಜೂರು ಕೊಡೋದು ಬೇಡ ಅಂತ ಅನ್ಕೊಂಡ್ಬಿಟ್ಟು ಮೇ ಬಿ ಮೋಕ್ಷಿತವ್ರಿಗೆ ಕೊಟ್ಟಿದ್ದಾರೆ. ನಾನು ಅಂದರೆ ಇವತ್ತು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಅಂದರೆ ನನ್ನ ಪ್ರಕಾರ ಉತ್ತಮ ಬಂದು ಉಗ್ರ ಮಂಜು ಕೊಡಬೇಕು, ಕಳಪೆ ಬಂದು ರಜತರಿಗೆ ಕರೆಕ್ಟ್ ಇದೆ ಅಂದ್ಬಿಟ್ಟು. ಓಕೆ ಗೈಸ್, ಇದಾದ್ಮೇಲೆ ಅಂದರೆ ಇವತ್ತಿನ ಒಂದು ಸೇವಿಂಗ್ ಆರ್ಡರ್ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ ಟೋಟಲ್ ಆಗಿ 7 ಜನ ಬಂದು ಈ ವಾರದಿಂದ ಮನೆಯಿಂದ ಹೊರಗೆ ಹೋಗೋಕೆ ನಾಮಿನೇಟ್ ಆಗಿರ್ತಾರೆ. ಸೊ ಗೈಸ್, ಅಂದರೆ ಈ ವಾರ ಮನೆಯಿಂದ ಈಚೆ ಹೋಗೋಕೆ ಟೋಟಲ್ ಆಗಿ ಬಂದು 7 ಜನ ನಾಮಿನೇಷನ್ ಇರ್ತಾರೆ. ಆ 7 ಜನ ಯಾರ್ಯಾರು ಅಂತಂದರೆ ಹನುಮಂತ ಆಯಿತು, ಮೋಕ್ಷಿತ, ತ್ರಿವಿಕ್ರಮ್ ಆಯಿತು, ಅದಾದ್ಮೇಲೆ ಉಗ್ರ ಮಂಜು, ಗೌತಮಿ, ಧರ್ಮ ಅವರು, ಹಾಗೆ ಚೈತ್ರ ಅವರು. ಸೊ ನಾನು ಮೊದಲು ಹೇಳಿದ್ದೆ ನಿಮಗೆ, ಚೈತ್ರ ಅವರು ಮತ್ತು ಧರ್ಮ ಅವರು ಅವರಿಬ್ಬರು ಕೂಡ ಬಾಟಮ್ 2 ಇದ್ದಾರೆ ಅಂತ ಹೇಳಿದ್ದೆ. ಸೊ ಆ ಬಾಟಮ್ 2 ಅಲ್ಲಿ ಚೈತ್ರ ಅವರು ಸೇವ್ ಆಗಿಬಿಟ್ಟು ಧರ್ಮ ಅವರು ಮನೆಯಿಂದ ಈಚೆ ಬರ್ತಾರೆ ಅಂತ ಅಪ್ಡೇಟ್ ಕೊಟ್ಟಿದ್ದೆ. ಸೊ ಇವಾಗ ಬಂದು ಕಿಚ್ಚ ಸುದೀಪ್ ಇವತ್ತಿನ ಎಪಿಸೋಡಲ್ಲಿ 3 ಜನ ಸೇವ್ ಮಾಡ್ತಾರೆ. ಆ 3 ಜನ ಯಾರಂತಂದರೆ ಮೊದಲನೇದಾಗಿ ಹನುಮಂತ ಅವ್ರನ್ನ ಸೇವ್ ಮಾಡ್ತಾರೆ. ಸೊ ಅದಾದಮೇಲೆ ಸೆಕೆಂಡ್ ಬಂದು ಮೋಕ್ಷಿತ್ ಅವ್ರನ್ನ ಸೇವ್ ಮಾಡಿದ್ದಾರೆ. ಮತ್ತು ಥರ್ಡ್ ಬಂದು ಈ ವಾರದ ಕಿಚ್ಚನ ಚಪ್ಪಾಳೆ ತಗೊಂಡು ಉಗ್ರ ಮಂಜು ಅವ್ರನ್ನ ಸೇವ್ ಮಾಡಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಸೊ ಇವತ್ತಿನ ಸ್ಯಾಟರ್ಡೆ ಎಪಿಸೋಡಲ್ಲಿ ತೋರಿಸ್ತಾರೆ. ಸೊ ನಾಳೆ ಸಂಡೇ ಎಪಿಸೋಡ್ ಅಂತ ಬಂದಾಗ ಮೊದಲನೇದಾಗಿ ತ್ರಿವಿಕ್ರಮ ಸೇವ್ ಮಾಡಿದಾರಂತೆ. ಸೊ ತ್ರಿವಿಕ್ರಮ್ ಆದಮೇಲೆ ಗೌತಮಿನ ಸೇವ್ ಮಾಡ್ತಾರೆ. ಸೊ ಅದಾದಮೇಲೆ ಮಿಕ್ಕಿರುವಂಥ ಇವರು ಯಾರಪ್ಪ, ಚೈತ್ರ ಅವರು ಮತ್ತು ನಮ್ಮ ಧರ್ಮರಾವ್ ಅವರು ಕೂಡ ಬಾಟಮ್ 2 ಅಲ್ಲಿ ಇರ್ತಾರೆ. ಗೈಸ್, ನಿಮ್ಗೆ ಅನಿಸ್ತಿದೆ ಅಂದರೆ ನಿಮ್ಮ ಪ್ರಕಾರ ಇವತ್ತಿನ ಎಪಿಸೋಡಲ್ಲಿ ಮೊದಲು ಯಾರನ್ನ ಸೇವ್ ಮಾಡಬೇಕಿತ್ತು? ಯಾಕಂದರೆ ತುಂಬ ಜನಗಳ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಅಂದರೆ ಆಲ್ರೆಡಿ ಆಗಿರ್ತಾರೆ. ಸೊ ನನ್ನ ಪ್ರಕಾರ ಹನುಮಂತ ಅವ್ರನ್ನ ಮೊದಲು ಸೇವ್ ಮಾಡಿದ್ದು ಕರೆಕ್ಟ್ ಆಗಿದೆ. ಅಂದರೆ ಏನು ಗೊತ್ತಾ, ಇವಾಗ ಕಿಚ್ಚ ಸುದೀಪ್ ಇವಾಗ ಏನು ಸೇವ್ ಮಾಡ್ತಾರಲ್ಲ ಅಂದರೆ ಬಾಟಮ್ 2 ಇರೋರಿಗೆ ಡೆಫಿನೆಟ್ಲಿ ಓಟ್ ಕಡಿಮೆ ಅಂದರೆ ಇಂದನೇ ಬಾಟಮ್ 2 ಸೇವ್ ಮಾಡಿರ್ತಾರೆ. ಬಟ್ ಅಂದರೆ ಇವಾಗ ಫಸ್ಟ್ ಅಂದರೆ ಮೊದಲು ಸೇವ್ ಮಾಡೋದು, ಎರಡನೇ ಸೇವ್ ಮಾಡೋದು, ಮೂರನೇದು, 4, 5, 6ನೇದವರೆಗೆ ಏನು ಸೇವ್ ಮಾಡ್ತಾರೆ ನೋಡಿ. ಸೊ ಅದು ಬಂದು ಯಾವ ರೀತಿ ಅಂದರೆ ಇವಾಗ ರ್ಯಾಂಡಮ್ ಆಗಿ ಹೆಸರು ತೊಗೊಂಡಿರ್ತಾರೆ. ಅಂದರೆ ಅವ್ರು ಹೈಯೆಸ್ಟ್ ಓಟ್ಗಳು ಬಂದಿದೆ ಅಥವಾ ಕಡಿಮೆ ಓಟ್ಗಳು ಬಂದಿದೆ ಅಂತ ಅರ್ಥ ಅಲ್ಲ ಅಲ್ಲಿ. ಸೊ ನನ್ನ ಪ್ರಕಾರ ಹನುಮಂತ ಅವ್ರನ್ನ ಮೊದಲು ಸೇವ್ ಮಾಡಿದ್ದು ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ನೀವು ಹನುಮಂತ ಅವ್ರು ನೋಡಿದರೆ, ನೀವು ವೀಡಿಯೋನ ಎಷ್ಟು ಜನ ನೋಡ್ತಾ ಇರೋ, ನಿಮ್ಮಲ್ಲಿ ಯಾರಾದರೂ ಹನುಮಂತ ಅವ್ರನ್ನ ಹೇಟ್ ಮಾಡೋದ್ರೆ ಕಮೆಂಟ್ ಮಾಡಿ ನೋಡೋಣ. ಯಾಕಂದರೆ ಹನುಮಂತ ಮಾಡೋಂಥ ಪ್ರತಿಯೊಂದು ಕೂಡ ಎಲ್ಲರೂ ಕೂಡ ಇಷ್ಟ ಆಗಿದೆ. ಅವ್ರು ಟಾಸ್ಕ್ ಆಡೋದ್ರಲ್ಲೂ ಕೂಡ ಟಾಪಲ್ಲೇ ಇದ್ದಾರೆ. ಅಂದರೆ ಎಷ್ಟೊಂದು ಗೇಮ್ಗಳನ್ನ ಅವ್ರು ಇಂಡಿವಿಜುವಲಿ ಅಂದರೆ ಏನು ಗೊತ್ತು ಮಾಡಿಸಿದ್ದಾರೆ ಅವರು. ಇನ್ಫ್ಯಾಕ್ಟ್ ಈ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗಲೂ ಕೂಡ ಅಂದರೆ ಆ ಒಂದು ಕೊನೆ ಫೈಟಲ್ಲಿ ಇದ್ದಿದ್ದು ಉಗ್ರ ಮಂಜೂರು ಮತ್ತು ಹನುಮಂತ ಅವರು. ಅಂದರೆ ಜಸ್ಟ್ ಇದರಲ್ಲಿ ಮಿಸ್ ಆಗಿದೆ ಅಷ್ಟೇ ಹನುಮಂತ ಅವ್ರಿಗೆ. ಈ ವಾರದಲ್ಲೂ ಕೂಡ ಕ್ಯಾಪ್ಟನ್ ಆಗುವಂಥ ಒಂದು ಅವಕಾಶ ಇತ್ತು ಅವರಿಗೆ. ಸೊ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಟಾಸ್ಕ್ಗಳು ಮತ್ತು ಹಾಡುಗಳು ಅಂತೂ ಸಖತ್ ಜಾನಪದ ಹಾಡುಗಳನ್ನ ಯಾವ ರೀತಿ ಹೇಳ್ತಾವ್ರಂತ. ಇನ್ಫ್ಯಾಕ್ಟ್ ಅಂದರೆ ಏನು ಗೊತ್ತಾ, ನಮ್ಮ ಮನೇಲಿ ಖಾಲಿ ಕೂತಿರೋ ಟೈಮಲ್ಲಿ ಕೂಡ ಅದೇ ಹಾಡುಗಳೇ ನಮ್ಮ ಬಾಯಲ್ಲಿ ಬರ್ತಾ ಇದೆ ಇವಾಗ. ಸೊ ಅಂದ್ರೆ ಅಷ್ಟೊಂದು ತಲೆ ಕೂರ್ತಾ ಇದೆ ಅವರ ಒಂದು ಹಾಡುಗಳು ನಮಗೆ. ಸೊ ನಿಮ್ಮಲ್ಲೂ ಕೂಡ ತುಂಬ ಜನಗಳು ಅವ್ರ ಹಾಡುಗಳನ್ನ ಇಷ್ಟಪಡ್ತಿರ್ತಾರೆ. ಸೊ ನಿಮಗೆ ಹನುಮಂತ ಅವ್ರು ಹಾಡಿರುವಂಥ ಯಾವ ಹಾಡು ತುಂಬ ಇಷ್ಟ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ಅದಾದಮೇಲೆ ಸೆಕೆಂಡ್ ಬಂದು ಮೋಕ್ಷಿತ ಅವ್ನು ಸೇವ್ ಮಾಡಿದ್ದಾರೆ. ಅಂದರೆ ಅವರು ಕೂಡ ಟಫ್ ಕಂಟೆಂಡರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಅಂದರೆ ಅವರು ಕೂಡ ಸೇಫ್ ಆಗಿರೋದು ಕರೆಕ್ಟಾಗಿದೆ. ಥರ್ಡ್ ಬಂದು ಈ ವಾರದ ಕಿಚ್ಚನ ಚಪ್ಪಾಳೆ ತಗೊಂಡಂತ ಉಗ್ರ ಮಂಜೂರು ಮತ್ತು ಹೊಸ ಕ್ಯಾಪ್ಟನ್ ಕೂಡ. ಕ್ಯಾಪ್ಟನ್ ಕಿಚ್ಚನ ಚಪ್ಪಾಳೆ ಉಗ್ರ ಮಂಜೂರು ಎಲ್ಲನೂ ಕೂಡ ಈ ವಾರದ ಒಂಥರ ಲಕ್ ಥರ ಬಂದ್ಬಿಟ್ಟಿದೆ. ಸೊ ನಾಳಿನ ಎಪಿಸೋಡಲ್ಲಿ ಇನ್ನಷ್ಟಂದರೆ ತ್ರಿವಿಕ್ರಮ್ ಅವರು, ಗೌತಮಿ, ಧರ್ಮ ಅವರು ಮತ್ತು ಚೈತ್ರ ಅವರು, ಅಂದರೆ ಯಾರಪ್ಪ ಇವ್ರು ಬಂದ್ಬಿಟ್ಟು ಈ ನಾಲ್ಕು ಜನ ಮಿಕ್ಕಿದ್ದಾರೆ. ಸೊ ಮೊದಲು ತ್ರಿವಿಕ್ರಮ್, ಆಮೇಲೆ ಗೌತಮಿನ ಸೇಫ್ ಮಾಡಿ ಬಾಟಮ್ ಟೂಲಿ ಚೈತ್ರ ಮತ್ತು ಧರ್ಮ ಅವರು, ಆಮೇಲೆ ಧರ್ಮ ಅವರು ಮನೆಯಿಂದ ಈಚೆ ಹೋಗ್ತಾರೆ ಅಂತ ಅಂದರೆ ಇದ್ರಿಗೆ ಸಿಕ್ಕಿರುವಂಥ ಅಪ್ಡೇಟು. ಪ್ಲಸ್ ನಿಮ್ಮ ಪ್ರಕಾರ ಚೈತ್ರ ಮತ್ತು ಧರ್ಮ ಅವರಿಬ್ಬರಲ್ಲಿ ಯಾರು ಹೋಗಬೇಕಿತ್ತು ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಧರ್ಮ ಕಂಪ್ಲೀಟ್ ಸೈಲೆಂಟ್ ಆಗಿರ್ತಾ ಇದ್ದಾರೆ, ಇನ್ನೂ ಕೂಡ ಜಾಸ್ತಿ ಮಾತಾಡ್ತಿಲ್ಲ. ಅದೇ ಅವ್ರ ಹತ್ರ ಇರುವಂಥ ಒಂದು ಮಿಸ್ಟೇಕ್ ಮಾತ್ರ. ಅದು ಬಿಟ್ಟರೆ ಮಿಕ್ಕಿರೋದೆಲ್ಲ ಚೆನ್ನಾಗಿದೆ. ಅಂದರೆ ಇವಾಗ ಅಂದರೆ ಯಾರು ಬೇಜಾರಾಗಿರ ಅಂತಂದರೆ ಅವ್ರ ಹತ್ರ ಅವ್ರು ಫಸ್ಟ್ ಮಾತಾಡೋದು ಧರ್ಮ ಅವರು. ಅಂದರೆ ಅದು ಕೂಡ ಅಂದರೆ ಅದು ಮಾತ್ರ ನಿಜವಾಗ್ಲೂ ಮೆಚ್ಚಲೇಬೇಕು ಎಲ್ಲರೂ ಕೂಡ. ಸೊ ನೋಡೋಣ, ಅದೇ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಾದಮೇಲೆ ಗೈಸ್, ಅಂದರೆ ಇವತ್ತಿನ ಎಪಿಸೋಡಲ್ಲಿ ರಜತ್ ಅವ್ರಿಗೆ ಮಾತ್ರ ಫುಲ್ ಕ್ಲಾಸ್ ತೊಗೊಂಡಿದ್ದಾರೆ. ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರ ಕೇಳ್ತಾರೆ, ಗೋಲ್ಡ್ ಸುರೇಶ್ಗೆ ನೀನೇನಪ್ಪ ಹೇಳಿದೆ ಮಾತು ಅಂದ್ಬಿಟ್ಟು. ಸೊ ಅಂದರೆ ತುಂಬ ಚೆನ್ನಾಗಿ ಕ್ಲಾಸ್ ಇದೆ ಇವತ್ತು ರಜತ್ ಅವರಿಗೆ. ನೋಡೋಣ ಎಪಿಸೋಡ್ ಏನಾಗುತ್ತೆ ಅಂದ್ಬಿಟ್ಟು. ಸೊ ಮತ್ತೆ ನಾಳೆ.